ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಸಿಎಂ ಬಿಎಸ್ವೈ ಪರವಾಗಿ ಸ್ವಾಮೀಜಿಗಳು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. BS Yediyurappa ಅವರನ್ನ ಸಿಎಂ ಆಗಿಯೇ ಮುಂದುವರಿಸಬೇಕು ಅಂತ ಹೇಳಿ ಸ್ವಾಮೀಜಿಗಳು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದು, ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಶ್ರೀಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. BS Yediyurappa ಅವರೇ ಸಿಎಂ ಆಗಿ ಮುಂದುವರಿಬೇಕು ಅಂತ ಹೇಳಿ ಈಗ ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಶ್ರೀಗಳು ಕೂಡ ಹೇಳಿದ್ದಾರೆ. ಕಷ್ಟ ಕಾಲದಲ್ಲೂ ಸಿಎಂ ಸಮರ್ಥವಾಗಿ ಕೆಲಸ ಮಾಡಿದ್ದಾರೆ, ಅವರು ಪೂರ್ಣಾವಧಿಗೆ ಸಿಎಂ ಆಗಿ ಮುಂದುವರಿಬೇಕು. ಸಿಎಂ ಜೊತೆ ಚರ್ಚೆ ಬಳಿಕ ಸಿದ್ಧಗಂಗಾ ಸ್ವಾಮೀಜಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಷ್ಟ ಕಾಲದಲ್ಲಿ ಸಿಎಂ ಸಂಪೂರ್ಣವಾಗಿ ಸಮರ್ಥವಾಗಿ ಕೆಲಸವನ್ನ ನಿರ್ವಹಣೆ ಮಾಡಿದ್ದಾರೆ, ಅವರೇ ಪೂರ್ಣಾವಧಿವರೆಗೂ ಕೂಡ ಮುಂದುವರಿಬೇಕು. ಮಳೆಗಾಲ ಆರಂಭ ಆಗಿದೆ, ಮೂರನೇ ಅಲೆಯ ಭೀತಿ ಇದೆ. ಈ ಸಂದರ್ಭದಲ್ಲಿ ಬದಲಾವಣೆ ಮಾಡೋದು ಸರಿಯಲ್ಲ, ಬಿಎಸ್ವೈ ಅವರನ್ನ ಸಿಎಂ ಆಗಿ ಮುಂದುವರಿಸಬೇಕು ಅಂತ ಹೇಳಿ ಸಿದ್ಧಗಂಗಾ ಶ್ರೀಗಳು ಹೇಳಿದ್ದಾರೆ. ಸ್ವಾಮೀಜಿಗಳು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಈಗ ಮೊನ್ನೆಯಿಂದಲೂ ಕೂಡ ಸ್ವಾಮೀಜಿಗಳು ಸಿಎಂ ಅವರನ್ನ ಭೇಟಿ ಆಗ್ತಾ ಇದ್ದಾರೆ. ಪ್ರಮುಖ ಮಠಗಳ ಸ್ವಾಮೀಜಿಗಳು ಕೂಡ ಬರ್ತಾ ಇದ್ದಾರೆ. ತಂಡೋಪತಂಡವಾಗಿ ಸ್ವಾಮೀಜಿಗಳ ಆಗಮನ ಆಗಿ ಸಿಎಂ ಅವರನ್ನ ಭೇಟಿ ಮಾಡಿ ಶಕ್ತಿ ಪ್ರದರ್ಶನವನ್ನ ತೋರಿಸ್ತಾ ಇದ್ದಾರೆ. ಸಿಎಂ ಅವರನ್ನೇ ಕಂಟಿನ್ಯೂ ಮಾಡಬೇಕು ಅಂದ್ರೆ BS Yediyurappa ಅವರೇ ಪೂರ್ಣಾವಧಿಯನ್ನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಈಗ ಹೈಕಮಾಂಡ್ಗೂ ಒತ್ತಡ ಹೇರುವಂತಹ ತಂತ್ರ ಈಗ ಸಿಎಂಗಳ ಸ್ವಾಮೀಜಿಗಳ ಕಡೆಯಿಂದ ಆಗ್ತಾ ಇದೆ. ಸಿದ್ಧಗಂಗಾ ಸ್ವಾಮೀಜಿಗಳು ಕೂಡ ಆಗಮಿಸಿದ್ದಾರೆ. ಸಿದ್ಧಗಂಗಾ ಶ್ರೀಗಳು ಕೂಡ ಇವತ್ತು ಬಂದು ಮೀಟ್ ಮಾಡಿ ಈಗ ಅವರೇ ಕಂಟಿನ್ಯೂ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ.
ಸಂದಿಗ್ಧ ಕಾಲದಲ್ಲಿ, ಕಷ್ಟ ಕಾಲದಲ್ಲಿಯೂ ಕೂಡ ಶಕ್ತಿ ಮೀರಿ ಕೆಲಸವನ್ನು ಮಾಡ್ತಾ ಇರುವಂಥ ಸನ್ನಿವೇಶದಲ್ಲಿ ಯಾಕಿಂಥ ಪರಿಸ್ಥಿತಿ ಉಂಟಾಗಿದೆ ಅನ್ನೋ ವಿಚಾರ ಬಂದಾಗ ಎಲ್ಲ ಸ್ವಾಮೀಜಿಗಳು ಕೂಡ ಒಂದು ಆಶಯ, ಅವರು ಪೂರ್ಣಾವಧಿ ಮುಖ್ಯಮಂತ್ರಿಗಳಾಗಿರಲಿ. ಏಕೆಂದರೆ ಹಿಂದೆಯೂ ಕೂಡ ಅವರು ಪೂರ್ಣಾವಧಿ ಮುಖ್ಯಮಂತ್ರಿಗಳಾಗಿರಲಿಲ್ಲ, ಒಂದು ಅವಕಾಶ ಇತ್ತು. ಈಗಲೂ ಕೂಡ ಅವರು 5 ವರ್ಷಗಳ ಇರುವ ವರ್ಷಗಳ ಕಾಲ ಪೂರ್ಣಾವಧಿಯಾಗಿ ಮುಖ್ಯಮಂತ್ರಿಗಳಾಗಿರಬೇಕು ಅನ್ನುವಂಥ ಅಪೇಕ್ಷೆಯನ್ನು ಎಲ್ಲ ಮಠಾಧೀಶರು ಕೂಡ ಈಗಾಗಲೇ ವ್ಯಕ್ತ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಮಾತನಾಡಿದಾಗೆ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದರು, ನನ್ನ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಪ್ರಧಾನಿಗಳು ಸನ್ಮಾನ್ಯ ಅಮಿತ್ ಶಾರವರು ಮತ್ತು ನಡ್ಡಾರವರು ಇಟ್ಕೊಂಡಿದ್ದಾರೆ. ಯಾರಿಗೆ ಆಗಲಿ 75 ವರ್ಷದ ಮೇಲೆ ಅವಕಾಶ ಕೊಟ್ಟಿಲ್ಲ, ನಾನು ಒಬ್ಬರಿಗೆ ಕೊಟ್ಟಿರುವಂತಹದ್ದು ಅನ್ನುವ ಮಾತನ್ನು ಅವರು ಹೇಳಿದರು. ಅಷ್ಟೇ ಅಲ್ಲ, ನಾನು ಜೀವ ಇರುವವರೆಗೂ ಕೂಡ ನನ್ನ ಪಕ್ಷಕ್ಕಾಗಿ, ನಾನು ಈ ಸೇವೆಗಾಗಿ ನಾನು ಮುಡುಪಾಗಿಡ್ತೇನೆ ಎನ್ನುವಂತಹ ಮಾತನ್ನು ಅವರು ಕೊಟ್ಟಂತಹ ಅವರು. ಆದರೆ ಇದ್ರ ಬಗ್ಗೆ ನಾವು ಕೇಳಿದ್ವಿ ರಾಜೀನಾಮೆ ಅದ್ರ ಬಗ್ಗೆ ಏನು ಕೇಳಿದಾಗ ಅದ್ರ ಬಗ್ಗೆ ಏನೂ ಅವರು ಹೇಳಿಲ್ಲ. ಆದ್ದರಿಂದ ನಾವೆಲ್ಲರೂ ಕೂಡ ಹೇಳಿರುವಂತಹದ್ದಿಷ್ಟೇ, ಅವರು ಮುಖ್ಯಮಂತ್ರಿಗಳಾಗಿ ಮುಂದುವರಿಯಲಿ, ಪೂರ್ಣಾವಧಿಯನ್ನು ಮುಗಿಸಿ ನಂತರ ಅವ್ರು ಏನು ಬೇಕಾದರೂ ಕೂಡ ಬೇರೆ ಬದಲಾವಣೆ ಆಗೋ ಅವಕಾಶ ಇರ್ತದೆ. ಏಕೆಂದರೆ ಇದು ಸಂದಿಗ್ಧ ಕಾಲ, ಈಗಾಗಲೇ ಮಳೆಗಾಲದ ಪ್ರಾರಂಭ ಆಗಿದೆ, ಮತ್ತು ಕೋವಿಡ್ ಮೂರನೇ ಹಂತ ಬರ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಬದಲಾವಣೆ ಮಾಡ್ತಾ ಹೋದರೆ ಭದ್ರವಾದ ಸರ್ಕಾರವನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಉತ್ತಮ ಆಡಳಿತ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಜನಗಳಿಗೆ ಉತ್ತಮವಾದ ಸೇವೆ ಸಲ್ಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಎಲ್ಲದ ದೃಷ್ಟಿಯಿಂದ ಅವ್ರನ್ನ ಮುಂದುವರೆಸಿ ಈ ಅವಧಿ ಮುಗಿಯೋವರೆಗೂ ಅವರು ಇರಬೇಕು ಅನ್ನುವಂಥ ಅಪೇಕ್ಷೆಯನ್ನು ಎಲ್ಲ ಶ್ರೀಗಳವರು ವ್ಯಕ್ತ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸನ್ಮಾನ್ಯ BS Yediyurappa ನವರನ್ನು ಈಗಾಗಲೇ ಮಾತನಾಡಿರುವಂಥದ್ದು. ಅವರು CM ಅವರು ಕಾಯ ವಾಚ ಮನಸಾರೆ BJP ಪಕ್ಷಕ್ಕೆ ನಾನು ದುಡಿಯುತ್ತಿದ್ದೇನೆ. PM ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರು ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧ ಅನ್ನುವಂಥ ಮಾತನ್ನು ಸಹ ಅವರು ಹೇಳಿರುವಂಥದ್ದು. ಆದರೆ ಇವತ್ತು 200ಕ್ಕೂ ಹೆಚ್ಚು ಮಠಾಧೀಶರು ಒಟ್ಟಿಗೆ ಸೇರಿ ಇವತ್ತು CM ಅವ್ರನ್ನ ಭೇಟಿ ಮಾಡಿ ಅವರ ಬಗ್ಗೆ ಏನೆಲ್ಲ ವಿಚಾರಗಳನ್ನು ಇವತ್ತು ವಿನಿಮಯವನ್ನು ಮಾಡಿಕೊಂಡ್ರು ಅನ್ನುವಂಥದ್ದನ್ನು ಭಾಳ ಮುಖ್ಯವಾಗುವಂಥದ್ದು. ಇವತ್ತು ಪೂರ್ಣ ಅವಧಿಯವರೆಗೆ ಮುಖ್ಯಮಂತ್ರಿಯವ್ರನ್ನ BS Yediyurappa ನವ್ರನ್ನ ಪೂರ್ಣ ಅವಧಿಯ ಆಡಳಿತ ಮಾಡೋಕ್ಕೆ ಬಿಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಕ್ಕರಳಿನ ವ್ಯವಸ್ಥೆಯಾಗಿರುತ್ತೆ.
Yediyurappa ನವರು ರಾಜೀನಾಮೆ ಕೊಡಬಾರ್ದು ಅಂತ ನಾವು ಒತ್ತಾಯ ಮಾಡ್ಲಿಕ್ಕೆ ಬಂದಿರತಕ್ಕಂಥದ್ದು. ಉದ್ದೇಶ ಇಷ್ಟೇ, ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, Yediyurappa ನವರನ್ನ ಪದಚ್ಯುತಿಗೊಳಿಸ್ತಾರೆ, Yediyurappa ನವರು ರಾಜೀನಾಮೆ ಕೊಡ್ತಾರೆ 24ಕ್ಕೆ ಅಂತ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅದರಿಂದ ನಾವು ಏನು Yediyurappa ನವರ ಉತ್ತಮವಾದಂಥ ಆಡಳಿತವನ್ನು ನಾವು ನೋಡಿದ್ದೇವೆ. Yediyurappa ನವರ ನಂತರ ನಾಯಕ ಬೇಡ ಅಂತ ಹೇಳ್ತಾ ಇಲ್ಲ. Yediyurappa ನವರ ನಾಯಕತ್ವದಲ್ಲಿ ಈ ಚುನಾವಣೆ ನಡೆದಿದೆ. ಇದು ಸಂಪೂರ್ಣ ಪೂರ್ಣಾವಧಿ ಮುಗಿಸಿ ಮುಂದೆ ಯಾರ ನಾಯಕತ್ವ ಆಗ್ತದೆ ಅವರ ನಾಯಕತ್ವದಲ್ಲಿ ಹೊಸ ಮುಖ್ಯಮಂತ್ರಿ ಮಾಡಿ, ಇದು Yediyurappa ನವರ ಕೊನೆಯ ಅವಧಿಯಾಗಿದೆ.
Yediyurappa ನವರು ಈ ಪಕ್ಷಕ್ಕೆ ಅನಿವಾರ್ಯತೆ ಬಹಳಷ್ಟು ಇರೋದ್ರಿಂದ, ಈ ಪಕ್ಷ ದಕ್ಷಿಣ ಭಾರತದಲ್ಲಿ ಬರಲಿಕ್ಕೆ ಅವರೇ ಕಾರಣೀಭೂತರಾಗಿರೋದ್ರಿಂದ ಮತ್ತು ಅವರು ಚುನಾವಣೆ ಪೂರ್ವದಲ್ಲಿ Yediyurappa ನವರನ್ನೇ ಮುಂದಿಟ್ಟುಕೊಂಡು ಚುನಾವಣೆಯನ್ನು ಗೆದ್ದಿರುವಂಥ ಸಂದರ್ಭದಲ್ಲಿ ಅವರು ಈ ನಾಡಿಗೋಸ್ಕರ ಎಲ್ಲ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳು ಮುಂದುವರ್ಕೊಂಡು ಹೋಗಬೇಕು ಅಂತಕ್ಕಂಥ ನಮ್ಮ ಅಭಿಪ್ರಾಯವೇ ವಿನ ಮತ್ಯಾವುದೇ ಉದ್ದೇಶ ನಮ್ಯಾರಿಗೂ ಇಲ್ಲ. ಏನು ಬದಲಾವಣೆ ಮತ್ತೊಂದು ಆದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಎಲ್ಲಿ ಅಂತೇಳಿ ಹುಡುಕಾಡಬೇಕಾಗ್ತದೆ, ಬ್ಯಾಟ್ರಿ ಬಿಡಬೇಕಾಗ್ತದೆ ಎಲ್ಲಿದೆ ಬಿಜೆಪಿ ಅಂತೇಳಿ. ಅಂಥದ್ದನ್ನು ಅವರಾಗೆ ಮಾಡ್ಕೊಳ್ತಾರೆ, ಅದಕ್ಕೇನು ಮಾಡೋಕ್ಕಾಗಲ್ಲ.
Yediyurappa ರಿಗೆ ಜೈ, ಬೋಲೋ ಗಂಗಾ ಮಾತಾ ಕಿ ಜೈ, yeddyurappa ಕಿ ಜೈ, yeddyurappa ರಿಗೆ ಜೈ, ಬೋಲೋ ಗಂಗಾ ಮಾತಾ ಕಿ ಜೈ, yeddyurappa ಕಿ ಜೈ, Yediyurappa ರಿಗೆ ಜೈ, ಬೋಲೋ ಗಂಗಾ ಮಾತಾ ಕಿ ಜೈ, yeddyurappa ಕಿ ಜೈ.
ಸ್ವಾಮೀಜಿಗಳು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ದಶರಥ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ದಶರಥ್, ರಾಜಕೀಯದಲ್ಲಿ ಸ್ವಾಮೀಜಿಗಳ ಪ್ರಭಾವ ಪರಿಣಾಮ ಯಾವ ರೀತಿಯಾಗಿ ಇದೆ ಅನ್ನುವ ಪಾತ್ರ ಯಾವ ರೀತಿಯಾಗಿದೆ ಅನ್ನೋದು ನಾವು ಕಳೆದ ಹಲವು ವರ್ಷಗಳಿಂದಲೂ ಕೂಡ ನೋಡ್ತಾ ಇದ್ದೀವಿ. ಮತ್ತೆ ಅದೇ ಸಾಬೀತಾಗ್ತಾ ಇದೆಯಾ ಹೇಗೆ? ಇವತ್ತು ಮತ್ತೆ ಈಗ ಸಿದ್ಧಗಂಗಾ ಶ್ರೀಗಳು ಹೇಳಿದ ಹಾಗೆ ರಾಜಕೀಯದ ವಿಚಾರದ ಬಗ್ಗೆ ಅವರು ಅಂದ್ರೆ ರಾಜೀನಾಮೆ ವಿಚಾರದ ಬಗ್ಗೆ ಅದ್ರ ಬಗ್ಗೆ ಏನೂ ಹೇಳಿಲ್ಲ ಅನ್ನೋದು ಸೂಚ್ಯವಾಗಿ, ಹಾಗಾದ್ರೆ ರಾಜೀನಾಮೆ ಪಕ್ಕಾ ಅನ್ನುವಂತ ಆಯ್ತಾ ಹೇಗೆ ಅಂತ?
ನವಿತಾ ಜೈನ್, ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ದೆಹಲಿಗೆ ಹೋಗಿ ವಾಪಸ್ಸಾದ ಬಳಿಕ ಮುಖ್ಯಮಂತ್ರಿ ಸ್ಥಾನದಿಂದ ಯಡಿಯೂರಪ್ಪನವರನ್ನ ಕೆಳಗಿಳಿಸ್ತಾರೆ ಅನ್ನೋ ವದಂತಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ದಟ್ಟವಾಗಿ ಹರಡಲಿಕ್ಕೆ ಶುರುವಾಗಿತ್ತು. ತದನಂತರದಲ್ಲಿ ಆಗಿರುವಂತಹ ಬೆಳವಣಿಗೆಗಳು, ಅವರ ಬೆಂಬಲಿಗರು, ಆಪ್ತರು, ಜೊತೆಗೆ ಮಠಾಧೀಶರು, ಇಡೀ ಕರ್ನಾಟಕದ ಮಠಾಧೀಶರು ಕೂಡ ಯಡಿಯೂರಪ್ಪನವರು ಕೆಳಗಿಳಿಬಾರದು ಅಂತ ಹೇಳಿ ಪಟ್ಟು ಹಿಡಿತಿದ್ದಾರೆ, ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಮಾತ್ರವಲ್ಲ, ಹೈಕಮಾಂಡ್ ಮೇಲೂ ಒತ್ತಡ ತಂತ್ರವನ್ನ ಹೇರುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಸ್ವಾಮೀಜಿಗಳ ಈ ಸಂಪೂರ್ಣ ಒತ್ತಡ ತಂತ್ರವನ್ನ ನೋಡುತ್ತಾ ಇದ್ರೆ ವದಂತಿ ನಿಜವಾಗುತ್ತಾ ಅನ್ನೋ ನಿರೀಕ್ಷೆಗಳು, ಲೆಕ್ಕಾಚಾರಗಳು ಕೂಡ ಹುಟ್ಟುತ್ತಾ ಇದ್ದಾವೆ. ಅದಕ್ಕೆ ಪ್ರಮುಖ ಕಾರಣ, ಅದಕ್ಕೆ ಪ್ರಬಲವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು, ನಿನ್ನೆ, ಮೊನ್ನೆ, ಕಳೆದ 3-4 ದಿನಗಳಿಂದ ನಿರಂತರವಾಗಿ ಯಡಿಯೂರಪ್ಪನವರ ಬೆನ್ನಿಗೆ ಇಡೀ ಕರ್ನಾಟಕದ ಸ್ವಾಮೀಜಿಗಳು ನಿಲ್ತಾ ಇದ್ದಾರೆ. ಇವತ್ತು ಕೂಡ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳ ಜೊತೆ 25ರಿಂದ 30ಕ್ಕೂ ಹೆಚ್ಚು ಸ್ವಾಮೀಜಿಗಳ ನಿಯೋಗ ಯಡಿಯೂರಪ್ಪನವರ ನಿವಾಸಕ್ಕೆ ಆಗಮಿಸಿತ್ತು. ಯಡಿಯೂರಪ್ಪನವರ ಜೊತೆಗೆ ಚರ್ಚೆಯೂ ಕೂಡ ಮಾಡಿದ್ದಾರೆ. ಆದರೆ ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೂ ಕೂಡ ನನ್ನ ರಾಜೀನಾಮೆಯನ್ನು ಹೈಕಮಾಂಡ್ ಕೇಳಿದೆ ಅಂತಾಗ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ನನ್ನನ್ನು ಕೆಳಗಿಳಿಸ್ಬೋದು ಅಂತಾಗ್ಲಿ ಎಲ್ಲಿಯೂ ಕೂಡ ಚರ್ಚೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಸ್ವಪಕ್ಷೀಯರೇ, ಬಿಜೆಪಿ ಪಕ್ಷದವರೇ ಯಡಿಯೂರಪ್ಪನವರನ್ನ ಕೆಳಗಿಳಿಸಬೇಕು ಅನ್ನೋ ಹುನ್ನಾರ ನಡೀತಾ ಇದೆ. ಯಡಿಯೂರಪ್ಪನವರು ಇಡೀ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿಕ್ಕೆ ಪ್ರಮುಖ ಕಾರಣ ಅಂದ್ರೆ ಯಡಿಯೂರಪ್ಪನವರು. ಇಡೀ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಖಾತೆ ಓಪನ್ ಮಾಡಲಿಕ್ಕೆ ಯಡಿಯೂರಪ್ಪನವರ ಕಾರಣ. ಅವರು ಸಾಕಷ್ಟು ವರ್ಷಗಳಿಂದ ದುಡಿದುಕೊಂಡು ಬಂದಿದ್ದಾರೆ. ಹೀಗಾಗಿ ಯಡಿಯೂರಪ್ಪನವರ ಇಷ್ಟೂ ವರ್ಷದ ಶ್ರಮ ಖಂಡಿತವಾಗಿಯೂ ಕೂಡ ಈ ರೀತಿಯ ವಿದಾಯ ಸರಿಯಲ್ಲ. ಗೌರವಯುತವಾಗಿ ಇನ್ನೂ 2 ವರ್ಷಗಳ ಕಾಲ ಅವರನ್ನೇ ಮುಂದುವರಿಸಬೇಕು, ಅವರಿಗೆ ಅಧಿಕಾರವನ್ನ ಕೊಡಬೇಕು, ತದನಂತರದಲ್ಲಿ ನೀವು ಯಾರಿಗೆ ಬೇಕಾದರೂ ಕೊಡಿ ಅಂತ ಹೇಳಿ ಸ್ವಾಮೀಜಿಗಳು, ಮಠಾಧೀಶರು ಒತ್ತಾಯ ಮಾಡ್ತಾ ಇದ್ದಾರೆ. ಕೆಲವಷ್ಟು ಸ್ವಾಮೀಜಿಗಳು, ಮಠಾಧೀಶರು ಭಿನ್ನವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಒಂದು ವೇಳೆ ಯಡಿಯೂರಪ್ಪರವರನ್ನ ಕೆಳಗಿಳಿಸಿದ್ದೇ ಆದರೆ, ಇಳಿಸಬಾರ್ದು ಅಂತ ಹೇಳ್ತಾ ಇದ್ದೇವೆ, ಆದ್ರೆ ಇಳಿಸಿದ್ದೇ ಆದರೆ ಲಿಂಗಾಯತ, ವೀರಶೈವ ಲಿಂಗಾಯತರಿಗೆ ಆ ಸ್ಥಾನವನ್ನ, ಆ ಹುದ್ದೆಯನ್ನ ಕೊಡಬೇಕು ಅಂತ ಹೇಳಿ ಮತ್ತೊಂದು ರೀತಿಯ ಒತ್ತಡವನ್ನ, ಮತ್ತೊಂದು ರೀತಿಯ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ಇದು ಕೇವಲ ನಿಯೋಗಗಳಷ್ಟೇ ಭೇಟಿ ನೀಡ್ತಾ ಇದ್ದಾವೆ. 25ರಿಂದ 30 ಮಠಾಧೀಶರು ಬಂದು ಭೇಟಿ ನೀಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲೋ ತರ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ವಿವಿಧ ರಾಜ್ಯದ ವಿವಿಧ ಮಠಾಧೀಶರು ಕೂಡ, ವಿವಿಧ ಅಲ್ಲರ ಬಹುತೇಕ ಮಠಾಧೀಶರು ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೇವಲ ವೀರಶೈವ ಲಿಂಗಾಯತ ಮಠಗಳು ಮಾತ್ರವಲ್ಲ, ಇತರೆ ಹಿಂದುಳಿದ ದಲಿತ ಮಠಗಳು ಕೂಡ ಇದರಲ್ಲಿ ಯಡಿಯೂರಪ್ಪನವರು ಮುಂದುವರಿಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಕನಕಗುರು ಪೀಠದ ಸ್ವಾಮೀಜಿಗಳು ಕೂಡ ಭೇಟಿಯಾಗಿ ಹೋಗಿದ್ದಾರೆ. ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳು ಕೂಡ ಭೇಟಿಯಾಗಿದ್ದಾರೆ. ಬೇರೆ ಬೇರೆ ಸಮುದಾಯದ ಸ್ವಾಮೀಜಿಗಳು ಕೂಡ ಭೇಟಿಯಾಗಿ ಯಡಿಯೂರಪ್ಪನವ್ರನ್ನ ಮುಂದುವರಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಒತ್ತಡ ತಂತ್ರ ಹೈಕಮಾಂಡ್ ಯಾವ ರೀತಿ ಪರಿಗಣಿಸುತ್ತೆ ಅನ್ನೋದು ಕೂಡ ಬಹಳಷ್ಟು ಪ್ರಮುಖವಾಗುತ್ತೆ. ಸ್ವಾಮೀಜಿಗಳ ಈ ಒಗ್ಗಟ್ಟಿನ ಒಕ್ಕೊರಲ ದನಿ ಹೈಕಮಾಂಡ್ ಅನ್ನ ಬಗ್ಸುತ್ತಾ ಅಥವಾ ಹೈಕಮಾಂಡ್ ಮಾಡಲು ಹೊರಟಿದೆ ಅಂತ ಹೇಳಲಾಗ್ತಿರುವಂತಹ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ಳುವಂತೆ ಮಾಡುತ್ತಾ ಅನ್ನೋದು ಈಗಿರುವಂತಹ ಪ್ರಶ್ನೆ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಪ್ರಬಲ ಸಮುದಾಯ ಅಂತ ಹೇಳಿದ್ರೆ ಅದು ವೀರಶೈವ ಲಿಂಗಾಯತ ಸಮುದಾಯ. ಸೊ ಇಂಥ ಸಮುದಾಯದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮುಂಬರುವ ಚುನಾವಣೆಗಳಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯ. ಸೊ ಹೀಗಾಗಿ ಯಡಿಯೂರಪ್ಪನವರನ್ನ ಕೆಳಗಿಳಿಸಬೇಕು ಅಂತ ಹೇಳಿದ್ರೆ ಅತ್ಯಂತ ಬಹಳಷ್ಟು ಎಚ್ಚರಿಕೆಯಿಂದ ವಹಿಸಿ ಎಲ್ಲವನ್ನು ಅಳೆದು ತೂಗಿ ಲೆಕ್ಕಾಚಾರವನ್ನು ಹಾಕಿಕೊಂಡೇ ಮುಂದಿನ ಚುನಾವಣೆ ಎದುರಿಸುವಂತ ದೃಷ್ಟಿಯನ್ನು ಇಟ್ಟುಕೊಂಡೇ ಯಾವ ರೀತಿಯ ಪರಿಹಾರವನ್ನು ಕಂಡುಕೊಳ್ಳುತ್ತೆ ಹೈಕಮಾಂಡ್ ಅಂತ ಕೂಡ ನೋಡ್ಬೇಕಾಗತ್ತೆ. ಸೊ ಹೀಗಾಗಿ ಯಡಿಯೂರಪ್ಪನವರನ್ನ ಕುರ್ಚಿಯಿಂದ ಕೆಳಗಿಳಿಸ್ತಾರೆ ಅನ್ನೋ ವಿಚಾರ ಸಾಕಷ್ಟು ದೊಡ್ಡ ಮಟ್ಟದಲ್ಲಾಗಿದೆ. ಇನ್ನೊಂದು ಕಡೆ ಈ ಎಲ್ಲ ಸ್ವಾಮೀಜಿಗಳ ಒಕ್ಕರಲ ಕೂಗು ಅಥವಾ ಅವರ ಹೋರಾಟ ಜೊತೆಗೆ ಯಡಿಯೂರಪ್ಪನವರಿಗೆ ಜೈಕಾರ ಹಾಕುವಂತ ಘಟನೆ ಕೂಡ ನಡೀತು. ಈ ರೀತಿಯ ಸ್ವಾಮೀಜಿಗಳ ನಡವಳಿಕೆ ರಾಜಕಾರಣದಲ್ಲಿ ಬೇಕಾ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗಿದೆ. ರಾಜಕೀಯಕ್ಕೂ ಮತ್ತೆ ಮಠಗಳಿಗೂ ಕೂಡ ಅಜಗಜಾಂತರ ವ್ಯತ್ಯಾಸ ಇರಬೇಕು. ಮಠದ ಅಂಗಳಕ್ಕೂ ಕೂಡ ರಾಜಕೀಯ ಸುಳಿಬಾರದು ಅಂತ ಹೇಳ್ತಾರೆ. ಆದರೆ ಇದೀಗ ಇಡೀ ರಾಜಕೀಯ ಪ್ರಮುಖ ಪಡಸಾಲೆಯಲ್ಲೇ ಮಠಗಳೆಲ್ಲ ಬಂದು ಕೂತಿದ್ದಾರೆ, ಮಠಾಧೀಶರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಒಂದು ರೀತಿಯ ವ್ಯತಿರಿಕ್ತ ದೃಶ್ಯ ಇವತ್ತು ರಾಜ್ಯ ರಾಜಕಾರಣದಲ್ಲಿ ನೋಡ್ತಾ ಇದ್ದೇವೆ. ಇದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ, ಮುಂದಿನ ನಾಯಕತ್ವ ಬದಲಾವಣೆಯಲ್ಲಿ ಮಠಾಧೀಶರ ಈ ಒಕ್ಕಲಿನ ಕೂಗಿನ ಮುಂದೆ ಹೈಕಮಾಂಡ್ ಬಗ್ಗತ್ತಾ ಅಥವಾ ಬೇರೆದೇ ಸ್ಟ್ರಾಟಜಿಯನ್ನ ಮಾಡುತ್ತಾ ಅಂತ ನೋಡ್ಬೇಕಿದೆ. Navita Jain.
Yes, thank you Dasharath ಡೀಟೇಲ್ಸ್ಗೆ.